ಎಲ್ಲ ಯುವಕರು ಸೇರಿಕೊಂಡು ಈ ದಿನದ ಒಂದು ಕಾರ್ಯಕ್ರಮವನ್ನ ಬಹಳ ವಿಧಾಯಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸಲು ನಾನು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಲು ಘನ ಅಧ್ಯಕ್ಷತೆ ಘನ ಅಧ್ಯಕ್ಷತೆಯನ್ನ ವಹಿಸಬೇಕು ಅಂತ ಕೇಳಿದಾಗ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಯುವ ನಾಯಕರು ಆಗಿರ್ತಕ್ಕಂಥ ಮಹಾಂತಯ್ಯ ಸಂಪಾಯಮಠರವರು ಅವರು ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕು ಅಂತ ಅಂದಾಗ ಅವರು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ನಾನು ಲಕ್ಕುಂಡಿ ಗ್ರಾಮದ ಯಾವತ್ತು ಜನತೆ ಹಾಗೇನೆ ಈ ಒಂದು ಜಾತ್ರಾ ಕಮಿಟಿಯ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಚಪ್ಪಾಳೆ ಮೂಲಕ ನಾವೆಲ್ಲರೂ ಬಯಸೋಣ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಸ್ವಾಗತವನ್ನ ಕೋರೋಣ. ಅವರಿಗೆ ಇದೀಗ ಮಾಲಾರ್ಪಣೆ ಶ್ರೀ ಜ್ಯೋತಿ ಬೆಳಗಿಸುವುದರೊಂದಿಗೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಹಿರಿಯರು, ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹಾಂತೇಶನ ದೊಡಗೌಡರವರ ಹಿರಿಯ ಸಹೋದರರು ಹೌದು. ಅವರು ಈ ದಿನದ ಒಂದು ಕಾರ್ಯಕ್ರಮದ ಉದ್ಘಾಟನೆಗಾಗಿ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಲಕ್ಕುಂಡಿ ಗ್ರಾಮದ ಹಾಗೆ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಯಾವತ್ತೂ ಜನತೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೊಡ್ತಾ ಇದ್ದಾನೆ. ಸರ್, ತಮಗೆ ಸ್ವಾಗತ, ಸುಸ್ವಾಗತ. ಜೋರಾದ ಒಂದು ಚಪ್ಪಾಳೆ ಮೂಲಕ ಅವರನ್ನು ಕೂಡ ನಾವು ಸ್ವಾಗತಿಸೋಣ. ಅವರಿಗೆ ನಾಗನಗೌಡ ಪಾಟೀಲ್ ರವರು, ನಾಗನಗೌಡರು ಪಾಟೀಲ್ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಹಾಗೇನೆ ಈ ಒಂದು ನಮ್ಮ ಗ್ರಾಮದ ಹಿರಿಯರು, ಮಾರ್ಗದರ್ಶಕರು, ಜಾತ್ರಾ ಮಹೋತ್ಸವಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸುವಂತ ಹಿರಿಯರಾದ ಈಶ್ವರ್ಯ ಗಾಳಿಮಡಿಯವರು, ಅವರನ್ನು ಕೂಡ ನಾನು ವೇದಿಕೆಗೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅವರಿಗೆ ಮಂಜು ತಳವಾರ್ ಅವರು ಮಂಜು ತಳವಾರ್ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಈರಣ್ಣ ಬಸಟ್ಟಿ ಅವರು ಈರಣ್ಣ ಬಸಟ್ಟಿ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಸ್ಕೊತಾ ಇದ್ದೇನೆ. ಹಾಗೇನೆ ಇನ್ನೋರ್ವ ನಮ್ಮ ಲಕ್ಕುಂಡಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶಂಕರ್ ಅಂಗಡಿಯವರು ಈ ದಿನದ ಒಂದು ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೂ ಕೂಡ ನಾನು ವೇದಿಕೆಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ಪ್ರಕಾಶ್ ಕುಂದರ್ನಾಡ್ ಅವರು ಪ್ರಕಾಶ್ ಕುಂದರ್ನಾಡ್ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕಂತ ಅವ್ರು ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಸುಧಾಕರ್ ಕುಲಕರ್ಣಿ ಅವರಿಗೆ, ಸುಧಾಕರ್ ಕುಲಕರ್ಣಿ ಅವರನ್ನು ಕೂಡ ನಾನು ಈ ಒಂದು ವೇದಿಕೆಗೆ ಆಕಾಶ್ ಚಿಕ್ಕಮಠ ಅವರು, ಆಕಾಶ್ ಚಿಕ್ಕಮಠ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಬೇಗನೆ ಬರಬೇಕು. ಬೇಗ ಆಗ್ಬೇಕು. ಹಾಗೇನೆ ಹಾಗೇನೆ ನಮ್ಮ ಗ್ರಾಮದ ಹಿರಿಯರು ಹೌದು, ಮಾಜಿ ಯೋಧರು ಹೌದು, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು ಹೌದು, ಶ್ರೀ ಅಡಿಯಪ್ಪಣ್ಣ ಕುಂದ್ರನಾಡ ಅವರಿಗೆ ನಾನು ವೇದಿಕೆಗೆ ಸ್ವಾಗತವನ್ನ ಬಯಸುತ್ತೇನೆ. ಹಾಗೇನೆ ಅವರಿಗೆ ಮಂಜು ಕಾಚಿ, ಸಿದ್ದಪ್ಪ ಕೋಲ್ಕರ್, ಮಂಜು ಕಾಚಿ ಅವರು ಮಾಲಾರ್ಪಣೆಯನ್ನ ಮಾಡಬೇಕಂತ ಅವ್ರು ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರು ಹೌದು, ರುದ್ರಗೌಡ ಪಾಟೀಲ್, ರುದ್ರಗೌಡ ಪಾಟೀಲ್ ಸಹಿತ ಈ ಒಂದು ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೆ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ಗೌಡಪ್ಪ ಸಿದ್ದಪ್ಪ ಕೋಲ್ಕರ್ ಅವರು, ಸಿದ್ದಪ್ಪ ಕೋಲ್ಕರ್ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕಂತ ಅವ್ರು ನಾನು ವಿನಂತಿಸ್ಕೊತಾ ಇದ್ದೇನೆ. ಹಾಗೇನೆ ನಮ್ಮ ಎಸ್ ಡಿ ಎಂ ಸಿಯ ಪ್ರೌಢಶಾಲೆ ಪ್ರೌಢಶಾಲೆ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪರ್ವತಗೌಡರು ಪಾಟೀಲ್, ಪರ್ವತಗೌಡರು ಪಾಟೀಲ್ ಅವರನ್ನು ಕೂಡ ನಾನು ಈ ಒಂದು ಉದ್ಘಾಟನಾ ವೇದಿಕೆಗೆ ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅವರಿಗೆ ದೀಪಕ್ ತೋಟಿಗೆ ಅವರು, ದೀಪಕ್ ತೋಟಿಗೆ ಅವರು ಮಾಲಾರ್ಪಣೆ ಮಾಡಿ ಅವರನ್ನ ಸ್ವಾಗತ ಮಾಡಬೇಕಂತ ಅವ್ರು ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಈ ಒಂದು ವೇದಿಕೆಗೆ ನಮ್ಮ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೌದು, ಪಂಚಾಯತಿಯ ಅಧ್ಯಕ್ಷರು ಹೌದು, ಮಾಜಿ ಮಹಾಂತೇಶಣ್ಣ ಕುಂದ್ರನಾಡ್ರವರು, ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಮುಖ್ಯ ಅತಿಥಿ ಸ್ಥಾನದಲ್ಲಿದ್ದಾರೆ. ಅವರನ್ನು ಕೂಡ ನಾನು ತುಂಬ ಹೃದಯದಿಂದ ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ಮಹಾಂತೇಶ್ ಚಿಕ್ಕಮಠರವರು, ಮಹಾಂತೇಶ್ ಚಿಕ್ಕಮಠರವರು ಬಹಳ ಪ್ರೀತಿಯಿಂದ ಪ್ರೀತಿಯಿಂದ ಅವರಿಗೆ ಇದೀಗ ಅವರನ್ನ ಬರಮಾಡಿಕೊಳ್ತಾ ಇದ್ದಾರೆ. ಧನ್ಯವಾದಗಳು. ಹಾಗೇನೆ ನಮ್ಮ ಯುವಕರು ಚೆನ್ನಪ್ಪಣ್ಣ ಸಿಗಿಹಳ್ಳಿ ಅವರು, ಸದಾ ಚಿರ ಯುವಕರು, ಅವರು ಕೂಡ ನಮ್ಮ ಒಂದು ವೇದಿಕೆಗೆ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ಮಹಾಂತೇಶ್ ಹೂಗಾರ್ ಅವರು, ಮಹಾಂತೇಶ್ ಹೂಗಾರ್ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ಅವ್ರನ್ನ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಹಾಗೇನೆ ಇನ್ನೋರ್ವ ಮುಖ್ಯ ಅತಿಥಿಗಳು ಈರಪ್ಪಣ್ಣ ಕೋಲ್ಕಾರ್ ಅವರು, ಈರಪ್ಪಣ್ಣ ಕೋಲ್ಕಾರ್ ಅವರು ಸಹಿತ ಈ ಒಂದು ವೇದಿಕೆ ಮೇಲೆ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಮಂಜು ಕುಲಕರ್ಣಿ ಅವರು, ಮಂಜು ಕುಲಕರ್ಣಿ ಅವರು, ಮಂಜು ಕುಲಕರ್ಣಿ ಅವರು ಅವರನ್ನ ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರಿಗೆ ಸ್ವಾಗತವನ್ನ ಕೋರಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೋರ್ವ ನಮ್ಮ ಸಹೋದರರಾಗಿರ್ತಕ್ಕಂಥ ದುಂಡಯ್ಯ ಯರ್ಜೇರಿ ಮಠರವರು, ದುಂಡಯ್ಯ ಯರ್ಜೇರಿ ಮಠರು ಸಹಿತ ಈ ಒಂದು ಕಾರ್ಯಕ್ರಮದ ಒಂದು ಅತಿಥಿ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೆ ನಾನು ವೇದಿಕೆ ಮೇಲೆ ಅವರನ್ನ ಸ್ವಾಗತ ಮಾಡ್ತಾ ಇದ್ದೇನೆ. ಅವರಿಗೆ ಬಾಳೇಶ್ ಕಾಚಿ ಹೆಸರು, ಬಾಳೇಶ್ ಕಾಚಿ ಅವರು ಇಲ್ಲಿ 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 ಸಿದ್ದಪ್ಪ ಪಾಟೀಲ್ ರವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕು. ಹಾಗೇನೆ ಈ ಒಂದು ನಮ್ಮ ವೇದಿಕೆ ಮೇಲೆ ನಮ್ಮ ಎಸ್ ಡಿ ಎಂ ಸಿಯ ಮಾಜಿ ಅಧ್ಯಕ್ಷರು ಹೌದು, ಹಾಗೇನೆ ನಮ್ಮ ಇನ್ನೋರ್ವ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಸುರೇಶಣ್ಣ ಚಿಕ್ಕಮಠರವರು, ಸುರೇಶಣ್ಣ ಚಿಕ್ಕಮಠರವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಶಿವಾನಂದ್ ಸಹೋದರ ಶಿವಾನಂದ್ ತಳವಾರ್ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕಂತ ಅವ್ರು ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೋರ್ವ ಹಿರಿಯರು, ನಮ್ಮ ಮೊದಲ ಬಾವಿಯ ಹಿರಿಯರು ಮಾರ್ಗದರ್ಶಕರು ಶಿವಪ್ಪಣ್ಣ ಗುಜನಾಳ್ ಅವರು, ಶಿವಪ್ಪಣ್ಣ ಗುಜನಾಳ್ ಅವರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ವೀರಂಗೌಡರು ಪಾಟೀಲ್, ವೀರಂಗೌಡ ಪಾಟೀಲ್ ಅವ್ರನ್ನ ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕಂತ ಅವ್ರು ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ನಮ್ಮ ಸಹೋದರರು ಶಂಕರ್ ಕಾಚಿ ಅವರು, ಶಂಕರ್ ಕಾಚಿ ಅವರು ಸಹಿತ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಈ ಒಂದು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೆ ಹೊಳಪ್ಪ ಅಂಗಡಿಯವರು, ಹೊಳಪ್ಪ ಅಂಗಡಿಯವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕು ಅಂತ ಅವ್ರು ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಈರಪ್ಪಣ್ಣ ಕಪೂರ್ ಅವರು, ಈರಪ್ಪಣ್ಣ ಕಪೂರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಭಾಗಿಯಾಗಿದ್ದಾರೆ. ಅವರಿಗೆ ನಮ್ಮ ರವಿ ಅಂಗಡಿಯವರು, ರವಿ ಅಂಗಡಿಯವರು ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು ಅಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಹಾಗೆ ನಮ್ಮ ಶ ಗ್ರಾಮದ ಹಿರಿಯರಾಗಿರ್ತಕ್ಕಂಥ, ಆತ್ಮೀಯರು ಆಗಿರ್ತಕ್ಕಂಥ ಅಡಿಯಪ್ಪಣ್ಣ ಪಾಟೀಲ್ರವರು, ಅಡಿಯಪ್ಪಣ್ಣ ಪಾಟೀಲ್ರವರು, ಇವರಿಗೆ ಈರಣ್ಣ ತಳವಾರ್, ಸುರೇಶ್ ಮುಡಕನಟ್ಟಿ ಅವರು, ಸುರೇಶ್ ಬಂಡೋಳಿ ಅವರು ಮಾಲಾರ್ಪಣೆ ಮಾಡುವ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆ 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 ನಮ್ಮ ಹಿರಿಯರು ಫಕೀರಪ್ಪಣ್ಣ ತಳವಾರ್ ಅವರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಫಕೀರಪ್ಪಣ್ಣ ತಳವಾರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈರಪ್ಪ ಸಹೋದರ ಈರಪ್ಪ ತಳವಾರ್ ಅವರು, ಅವರನ್ನ ಸ್ವಾಗತ ಮಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ನಮ್ಮ ಹಿರಿಯ ಸಹೋದರರಾಗಿರ್ತಕ್ಕಂಥ ಈರಪ್ಪಣ್ಣ ಉಪ್ಪಾರ್ ಅವರು, ಈರಪ್ಪಣ್ಣ ಉಪ್ಪಾರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ದೀಪಕ್ ತೋಟಿಗೆ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಮಾಡಬೇಕಂತ ನಾನು ಅವರಲ್ಲಿ ವಿನಂತಿಸ್ಕೊತಾ ಇದ್ದೇನೆ. ಹಾಗೇನೆ ಹಾಗೇನೆ ನಮ್ಮ ಹಿರಿಯರು ಸಹೋದರರು ಆಗಿರ್ತಕ್ಕಂಥ ರಾಜು ಕಡಕರಿ ಅವರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿ ಮತ್ತು ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಅವರಿಗೆ. ಹಾಗೇನೆ ನಮ್ಮ ಎಸ್ ಡಿ ಎಂ ಸಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಣ್ಣ ಬೆಸಟ್ಟಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ನಮ್ಮ ಶಿವು ಕೋಲ್ಕಾರ್ ಅವರು, ಶಿವು ಕೋಲ್ಕಾರ್ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ದಯಮಾಡಿ ಇನ್ನು ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ದೀಪ ಬೆಳಗುವುದರೊಂದಿಗೆ ಪ್ರಜ್ವಲನಗೊಳ್ತದೆ. ಈ ಒಂದು ಮಾಲಾರ್ಪಣೆ ಹಾಗೆ ಸ್ವಾಗತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೂ, ಮಾಲಾರ್ಪಣೆ ಮಾಡಿರ್ತಕ್ಕಂಥ ಯಾವತ್ತೂ ಲಕ್ಕುಂಡಿ ಸಹೋದರರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ಬಹುದಿನಗಳಿಂದ.
ಇರ್ತಕ್ಕಂಥ ಮಹಾಂತೇಶಣ್ಣ ದೊಡ್ಡಗೌಡರವರ ಹಿರಿಯ ಸಹೋದರರು ಹಿರಿಯ ಸಹೋದರರು ವೀರನ್ಗೌಡರು ದೊಡ್ಡಗೌಡರವರು ಸರಳ ಸಜ್ಜನಿಕೆಯ ಸರಳ ಸಜ್ಜನಿಕೆಯ ವ್ಯಕ್ತಿಗಳು. ಅವರನ್ನ ಇದೀಗ ಎಲ್ಲ ಗ್ರಾಮದ ಜನತೆ ಅವರನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ಎಪಿಎಂಸಿಯ ಮಾಜಿ ಚೇರ್ಮನ್, ರೈತರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಎಪಿಎಂಸಿಯ ಮಾಜಿ ಚೇರ್ಮನ್ ಆಗಿರ್ತಕ್ಕಂಥ ವೀರನ್ಗೌಡರು ದೊಡ್ಡಗೌಡರವರು ಇದೀಗ ಗ್ರಾಮದ ವತಿಯಿಂದ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ಧನ್ಯವಾದಗಳು. ಅದ್ರ ಮೂಲಕ ಅವರನ್ನ ವೇದಿಕೆಗೆ ಸನ್ಮಾನ ಮಾಡಬೇಕಂತ ಅವ್ರನ್ನ ನಾನು ವಿನಂತಿಸ್ಕೊತಾ ಇದ್ದೇನೆ. ಸೌಂಡ್ ಮಾಲಿ ತುಂಬ ಮಾಲಿ ತುಂಬ ನಿಂದ್ರಬೇಡ, ಮಾಲಿ ತುಂಬ. ಹಾಗೇನೆ ಈ ಸಂಗೀತ ಸೇವೆಯನ್ನ ಮಾಡುವಂತ ತಂಡದ ನಾಯಕರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ ಲಕ್ಕುಂಡಿ ಸಮಸ್ತ ಜನತೆ ಪರವಾಗಿ. ತಾವು ಕೂಡ ಒಬ್ಬರು ಬಂದು ಮಾಲಾರ್ಪಣೆಯನ್ನ ಸ್ವೀಕಾರ ಮಾಡಬೇಕು ಅಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ಹೆಸರು ಒಬ್ರು ಹಿರಿಯರ್ ಸಂಗೀತ ಸೇವೆಯನ್ನ ಮಾಡುವಂತ ಸಹೋದರರಿಗೆ ಇದೀಗ ನಮ್ಮ ಎಸ್ ಡಿ ಎಂ ಸಿ ಹಾಗೆ ಈ ದಿನದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಮಹಂತಯ್ಯ ಸಂಪಾಯಮಠರವರು ಮಾಲಾರ್ಪಣೆಯನ್ನ ಮಾಡಿ ಅವರನ್ನ ವೇದಿಕೆಗೆ ಅವರು ಸ್ವಾಗತ ಮಾಡ್ತಾ ಇದ್ದಾರೆ. ಇದೀಗ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರು, ಎಸ್ ಡಿ ಎಂ ಸಿ ನಮ್ಮ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಣ್ಣ ಕಸಟ್ಟಿ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಬೇಕು.
ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಆದ ಕಾರಣ ಈ ಜಾತ್ರೆಯ ಅಥವಾ ಈ ಮನೋರಂಜನೆ ಕಾರ್ಯಕ್ರಮದ ಸಮಾರಂಭದ ಅಧ್ಯಕ್ಷರೇ ಹಾಗೂ ಉದ್ಘಾಟಕರೇ ಹಾಗೂ ಊರು ಹಿರಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈಗ ಮೂರನೇ ದಿನದ ಜಾತ್ರೆಯ ನಿಮಿತ್ತವಾಗಿ ನಡೆಯುವ ರಸರಮ ರಸಮಂಜರಿ ಕಾರ್ಯಕ್ರಮ ಭಾರಿ ವಿಜೃಂಭಣೆಯಿಂದ ನಡೀತದ. ನಿನ್ನೂ ವಿಜೃಂಭಣೆಯಿಂದ ನೋಡಿದಿರಿ. ಪೈಲಾ ದಿನ ನಾವು ಆ ಕಳಸ ಇಡುವುದನ್ನು ನೋಡಿ.
ನಡೆದವು. ಇವತ್ತ ತೇರ ರಥೋತ್ಸವ ಹಾಗೂ ರಸಮಂಜರಿ ಭಾರಿ ವಿಜೃಂಭಣೆಯಿಂದ ನಡೀತದ. ಆದ ಮೊದಲ ಮೊದಲಿನ ಕಾಲದಾಗ ಹೆಂಗಿತ್ತು, ಊಟದಾಗ ಒಂದು ಉಪ್ಪಿನಕಾಯಿ ಬೇಕಂತ ಆ ಟೈಪ್. ಈಗ ಒಂದು ಜಾತ್ರೆ ಆಗ್ಲಿ, ಊರಾಗ ಏನೋ ಒಂದು ಕಾರ್ಯಕ್ರಮ ಆರ ನಮಗ ಒಂದು ಊಟದಾಗ ಉಪ್ಪಿನಕಾಯಿ ಇದ್ದಂಗ. ಜಾತ್ರೆಯಾಗ ಈಗ ನಾವು ರಸಮಂಜರಿ ನೋಡಿದ್ವಿ ಅಂದ್ರ ಒಂದ್ ಮಕ್ಕಳಿಗೆ ಒಂದು ನಾಲೆಜ್ ಬೆಳೆಯುವಂತ ಶಕ್ತಿ ಇರ್ತದ. ಮೊದಲ ನಾಟಕ ರೂಪದಾಗ ಮನೋರಂಜನೆ ಮಾಡ್ತೀರ. ಈಗ ನಾಟಕಗಳು ಹೋದು ತಿಂಗಳ ಗಂಟ್ಲೆ ಕೆಲವ್ರು ಇಲ್ಲ ಈಗ. ಆದ ಕಾರಣ ನಾವು ಆದಷ್ಟು ಆಗಲ್ಲ ಅಂತ ರಸಮಂಜರಿ ಅಪ್ಡೇಟ್ ಕಾಲ ಏನ್ ಬಂತ ಹಂಗ ಹೊಸ ಹೊಸ ಬ್ಯಾರೆ ಬ್ಯಾರೆ ಪೀಳಿಗೆ ಬೆಳೆಯತ್ತದ. ಅದಕ್ಕ ಈಗ ಸದ್ಯ ನಮ್ ಭಾಷಣ ಕೇಳೋರು ಯಾರು ಇಲ್ಲ. ಈಗ ಸದ್ಯಕ್ಕ ಮುಂದ್ ಮುಂದಿನ ಓಟ್ ಐತಿ ಎಲ್ಲಾರ್ದು ರಸಮಂಜರಿ ನೋಡ್ಬೇಕನ್ನುವಂತದ. ಅದಕ್ಕ ನಮ್ಮ ಮುರುಗೋಡದವ್ರು ಬಹಳ ಹಾಸ್ಯಮಯವಾಗಿ ನಿಮ್ಮ ಮುಂದೆ ರಸಮಂಜರಿ ಮಾಡಿ ತೋರಿಸ್ತಾರ. ಅದಕ್ಕಾಗಿ ಎಲ್ಲಾರು ಶಾಂತ ರೀತಿಯಿಂದ ನಮ್ಮ ಊರ ಹೆಸರು ಎಲ್ಲೂ ಚಿಕ್ಕ ಆಗದಂಗ ನೋಡ್ಕೊಳ್ಬೇಕು ಯುವಕರು. ಯಾಕಂದ್ರ ಈಗಾಗಲೇ ಒಂದ್ ಸ್ವಲ್ಪ ಎಲ್ಲೋ ಏನೋ ಅನ್ನಿಸ್ತು, ಯಾರು ಅದನ್ನ ತೋರಿ ಕೊಡಬಾರ್ದು. ಆ ರೀತಿ ಎಲ್ಲಾರು ನೀವು ನೋಡ್ಕೋಬೇಕಂತೇಳಿ ಒಂದು ಕಳ್ಕಳಿ ವಿನಂತಿ ಕೇಳಿ ಒಂದೆರಡು ಭಾಷಣ ಮುಗಿಸ್. ಜೈ.
ಶಿವಂ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ ಹೃದಶಹೃದಯಂಗಮಂ ಚತುರ್ದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸಮನೋಹರಂ ದಶದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಸ್ತುತಿವ ಶಂಕರಂ ಪ್ರಣತ ಜನಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ ಭಾನಿ ಭವತಾರಕಂ ಪ್ರಕೃತಿ ಹಿತಕಾರಕಂ ಭುವನ ಭವ್ಯ ಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ ಈಶಂ ಸುರೇಶಂ ಋಷೇಶಂ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರಮಾಚಂ ಮಹಾಮಧುರ ಪಂಚಾಕ್ಷರಿ ಮಂತ್ರಮಾಚಂ ಮಹೇಶವರ್ಷಂ ಪ್ರವರ್ಷಂ ಸುಶೀರ್ಷಂ ನಮೋ ಹರಾಯ ಚ ಪುರಾರಾಯ ಚ ರುದ್ರಾಯ ಚ ಭದ್ರಾಯ ಚ ಇಂದ್ರಾಯ ಚ ನಿತ್ಯಾಯ ಚ ನಿರ್ನಿತ್ಯಾಯ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಡಂ ಡಂ ಡಡಂ ಡಂ ಡಡಂ ಡಂ ಡಡಂ ಡಂ ಡಡಂಕಾದಿನಾದನವ ತಾಂಡವ ಡಂ ಡಂ ತದ್ದಿಮ್ಮಿ ತಗದಿಮ್ಮಿ ದಿಮ್ಮಿ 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 ಸಂಗೀತ ಸಾಯಿ ಸುಮಕಾಲ ಬಂಬರ ಓಂಕಾರ ಈಕಾರ ಶ್ರೀಕಾರ ಅಹಂಕಾರ ಮಂತ್ರ ಬೀಜಾಕ್ಷರ ಮಂಜುನಾಥೇಶ್ವರ ಋಗ್ವೇದ ಮಾಧ್ಯಮ ಯಜುರ್ವೇದ ವೇದ ಸಾಮ ಪ್ರಗೀತಂ ನಗರ್ಧ ಪ್ರಭಾತ ಪುರಾಣೇ ಪ್ರಸಿದ್ಧಂ ಸುಶುದ್ಧಂ ಪ್ರಪಂಚೈಕ ಸ್ವತಂತ್ರಂ ಸುಬುದ್ಧಂ ಸುಸಿದ್ಧಂ ನಕಾರಂ ಮಕಾರಂ ಸಿಕಾರಂ ವಕಾರಂ ಯಕಾರಂ ನಿರಾಕಾರ ಸಾಕಾರ ಸಾರ ಮಹಾಕಾಲ ಕಾಲ ಮಹಾನೀಲಕಂಠಂ ಮಹಾನಂದನಂದಂ ಮಹಾತ್ಮಾಕಾರ ಜಟಾಜೂಟರಂಗೈಕ ಗಂಗಾ ಸುಚಿತ್ರ ಜಲದೃಗ್ರನೇತ್ರಂ ಸುಮಿತ್ರಂ ಸುಗೋತ್ರ ಮಹಾಕಾಶವಾಸಂ ಮಹಾಭಾನುಲಿಂಗಂ ಮಹಾವರ್ಣಂ ಸುವರ್ಣಂ ಪ್ರವರ್ಣಂ ಸೌರಾಟ ಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲ ಮಂದಿರಂ ಶ್ರೀಮಲ್ಲಿಕಾರ್ಜುನ ಉಜ್ಜಯಿನಿಪುರ ಮಹಾಕಾಲೇಶ್ವರಂ ವೈದ್ಯನಾಥೇಶ್ವರಂ ಮಹಾಭೀಮೇಶ್ವರಂ ಅಮರಲಿಂಗೇಶ್ವರಂ ರಾಮಲಿಂಗೇಶ್ವರಂ ಕಾಶಿ ವಿಶ್ವೇಶ್ವರಂ ಪರಮ ವಿಶ್ವೇಶ್ವರಂ ತ್ರ್ಯಂಬಕಾಧೀಶ್ವರಂ ನಾಗಲಿಂಗೇಶ್ವರಂ ಶ್ರೀ ಕೇದಾರಲಿಂಗೇಶ್ವರಂ ಅಗ್ನಿಲಿಂಗಾತ್ಮಕಂ ಜ್ಯೋತಿಲಿಂಗಾತ್ಮಕಂ ವಾಯುಲಿಂಗಾತ್ಮಕಂ ಆತ್ಮಲಿಂಗಾತ್ಮಕಂ ಅಖಿಲಲಿಂಗಾತ್ಮಕಂ ಅಗ್ನಿಸೋಮಾತ್ಮಕಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಧರ್ಮಸ್ಥಳ ಕ್ಷೇತ್ರವರ ಪರಂ ಜ್ಯೋತಿ ಧರ್ಮಸ್ಥಳ ಕ್ಷೇತ್ರವರ ಪರಂ ಜ್ಯೋತಿ. ನಮಃ ಸೋಮಾಯ ಚ ಸೌಮ್ಯಾಯ ಚ ಭವ್ಯಾಯ ಚ ಭಾಗ್ಯಾಯ ಚ ಶಾಂತಾಯ ಚ ಶೌರ್ಯಾಯ ಯೋಗಾಯ ಚ ಭೋಗಾಯ ಚ ಕಾಲಾಯ ಚ ಕಾಂತಾಯ ಚ ಶೌರ್ಯಾಯ ಚ ಈಶಾಯ ಚ ಶ್ರೀಶಾಯ ಚ ಸರ್ವಾಯ ಚ ಸರ್ವಾಯ ಚ. Thank you, thank you, thank you.